ಏಕಾದಶಿ ದಿನ ನಭೋಕ್ತವ್ಯಂ ನಭೋಕ್ತವ್ಯಂ ಸಂಪ್ರಾಪ್ತೆ ಹರಿವಾಸರೆ, ತಿನ್ನಬಾರದು ತಿನ್ನಬಾರದು ಏಕಾದಶಿ ದಿವಸ, ತಿಂದ್ರೆ ಮಹಾಪಾಪ. ಮಧ್ವಾಚಾರ್ಯರು ಈ ಮಣ್ಣಿನಲ್ಲಿ ನಿಂತು ಹೇಳಿದ ಮಾತುಗಳು, ವರಂ ಸಮಾತೃಗಮನಂ ವರಂ ಗೋಮಾಂಸ ಭಕ್ಷಣಂ ವರಂ ಹತ್ಯಾ ಸುರಾಪಾನಂ ಏಕಾದಶಿ ಅನ್ನ ಭಕ್ಷಣಾತ್. ಏಕಾದಶಿ ತಿನ್ನುವುದರ ಬದಲು ಗೋಮಾಂಸ ಕಡಿಮೆ ಪಾಪ ಅಂತ ಹೇಳಿದ್ದಾರೆ. ಗೋಮಾಂಸ ತಿನ್ನಿ ಅನ್ನೋದ್ರಲ್ಲಿ ತಾತ್ಪರ್ಯ ಅಲ್ಲ, ಏಕಾದಶಿ ತಿಂದ್ರೆ ಅಷ್ಟು ದೊಡ್ಡ ಪಾಪ ಅಂತೆ. ಕುಡಿಯುವ ನೀರು ನಾಯಿ ಮೂತ್ರಕ್ಕೆ ಸಮಾನವಾಗುತ್ತಂತೆ. ಅದು ಕುಡಿಬೇಕಾದ್ರೆ ನೆನಪು ಮಾಡಿಕೊಳ್ಳಿ, ಇವಾಗ ಮಾತ್ರ ಅಲ್ಲ. ಆದ್ರಿಂದ ಮಹಾ ಅಪರಾಧ ಏಕಾದಶಿ ದಿವಸ ಯಾವುದೇ ಕಾರಣದಿಂದ ಹದಿನಾಲ್ಕು ವರ್ಷ ದಾಟಿ ಎಂಬತ್ತು ವರ್ಷ ಮುಟ್ಟುವ ತನಕ ಏಕಾದಶಿ ತಿಂದವರಿಗೆ ಮಹಾಭಯಂಕರ ಪಾಪಗಳಿದ್ದಾವೆ ಅಂತ ಹೇಳಿದ್ದಾರೆ. ಯಾರು ಏಕಾದಶಿ ಉಪವಾಸ ಮಾಡ್ತಾರೆ, ಹದಿನೈದು ದಿನ ಮಾಡಿದ ದೇಹಜನಿತವಾದ ಎಲ್ಲಾ ಪಾಪಗಳು ಕೂಡ ಭಸ್ಮೀಭವತಿ ರಾಜೇಂದ್ರ, ಎಲ್ಲ ಬರ್ನಾಗಿ ಹೋಗುತ್ತಂತೆ. ಹುಟ್ಟಿದ ಬೆಂಕಿ, ಆ ಹಸಿವೆಯ ಬೆಂಕಿ ನಮ್ಮ ಪಾಪಗಳನ್ನೆಲ್ಲ ನಾಶ ಮಾಡುತ್ತೆ. ಹಾಗಾಗಿ ಏಕಾದಶಿ ಉಪವಾಸ ಮಾಡಬೇಕು. ಸಣ್ಣ ಸಣ್ಣ ಮಕ್ಕಳು ಮಾಡ್ತಾರೆ ಇವತ್ತು, ದೊಡ್ಡವರೆಲ್ಲ ಮಾಡಬೇಕು.